ನನ್ನ ಹೆಸರು ಪ್ರಿಯಾಮಣಿ ಪೋಪರ್ ತೇರದಾಳೆ. ನಮೋ ಅರಿಹಂತಾಣಂ, ನಮೋ ಸಿದ್ಧಾನಂ, ನಮೋ ಆರ್ಯಾಣಂ, ನಮೋ ಉಜ್ಜಾಯಾಣಂ, ನಮೋ ಲೋವೆ ಸವ್ವ ಸಾಹೂಣಂ. ಅಕ್ಕಿಯನ್ನು ತಿನ್ನುವನು ಅಕ್ಕಿಯಂತೆ ಹಾರುವನು ಎನ್ನುವ ಗಾದೆಯಂತೆ ನಮ್ಮ ಶರೀರ ಸ್ವಾಸ್ಥ್ಯ ಉಳಿಬೇಕಾದರೆ ನಾವು ಪ್ರತಿದಿನ ನಮ್ಮ ಊಟದಲ್ಲಿ ಸಸ್ಯಗಳಿಂದ ತಯಾರಿಸಿದ ಆಹಾರವನ್ನು ತಿನ್ನಬೇಕು. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಸರಿಯಾಗಿ ಉಳಿಬೇಕಾದರೆ ನಾವು ಸಸ್ಯಗಳಿಂದ ತಯಾರಿಸಿದ ಆಹಾರವನ್ನು ತಿನ್ನಬೇಕು. ನಮ್ಮ ದೇಹಕ್ಕೆ ಅತಿ ಅವಶ್ಯವಾಗಿ ಬೇಕಾದ ವಿಟಮಿನ್ A, B, C, D ಹಸಿರು ಸೊಪ್ಪು, ತರಕಾರಿಗಳು, ಹಣ್ಣುಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿದೆ. ಅಮೇರಿಕಾದಂತಹ ಮುಂದುವರಿದ ಸಾಕಷ್ಟು ಜನರು ಸಸ್ಯಾಹಾರದ ಮಹತ್ವವನ್ನು ತಿಳಿದು ಅದನ್ನು ಆಹಾರವಾಗಿ ರೂಢಿಸಿಕೊಂಡಿದ್ದಾರೆ. ಭಗವಾನ್ ಆದಿನಾಥರಿಂದ ಮಹಾವೀರರಿಗೆ 24 ತೀರ್ಥಂಕರಗಳನ್ನು ಸಾತ್ವಿಕ ಆಹಾರದ ಮಹತ್ವವನ್ನು ತಿಳಿಸಿ ಹೇಳಿದ್ದಾರೆ. ಪ್ರಕೃತಿಯು ಮನುಷ್ಯನ ಭೋಜನಕ್ಕಾಗಿ ಎಲ್ಲ ಪ್ರಕಾರದ ತರಕಾರಿಗಳು, ಹಣ್ಣುಗಳು, ಧಾನ್ಯಗಳು, ಒಣ ಹಣ್ಣುಗಳು ಸೃಷ್ಟಿಸಿದೆ. ನಾವು ಅವುಗಳನ್ನು ನಮ್ಮ
ಆರ್ಥಿಕ.
ಆರ್ಥಿಕ ಸ್ಥಿತಿಗೆ ತಕ್ಕಂತೆ ಕೊಂಡು ತಂದು ಆಹಾರವಾಗಿ ಸ್ವೀಕರಿಸುತ್ತೇವೆ. ಅವು ನಮಗೆ ಶಕ್ತಿಯನ್ನು, ಆರೋಗ್ಯವನ್ನು, ರೋಗಗಳಿಂದ ರಕ್ಷಣೆಯನ್ನು ಒದಗಿಸುತ್ತವೆ. ನಾವು ಎಷ್ಟು ಸಾತ್ವಿಕ ಆಹಾರ ತೆಗೆದುಕೊಳ್ಳುತ್ತೇವೆಯೋ ಅಷ್ಟು ನಮ್ಮ ವಿಚಾರಗಳು, ಆಚಾರಗಳು ಉತ್ತಮವಾಗಿರುತ್ತದೆ. ಅದಕ್ಕಾಗಿ ನಾವು ಸಸ್ಯಾಹಾರ ಸ್ವೀಕರಿಸಬೇಕು. ನಮ್ಮ ತನು ಮನುವನ್ನು ಶುಭಿಯಾಗಿ ಇಟ್ಟುಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ಇಡುತ್ತೇನೆ. ಜೈ ಜಿನೇಂದ್ರ.